ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ನಾಳೆ ನಾರಾಯಣಗೌಡರು ಬರ್ತಾ ಇದ್ದಾರೆ Belagavi.
ಇವತ್ತು ಪ್ರತಿಭಟನೆ ಇದೆ ಸರ್, ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡ್ತಾರೆ. ನಾಳೆ ನಾರಾಯಣಗೌಡ ನೇತೃತ್ವ.
ಈಗ ಸಣ್ಣ ಪುಟ್ಟ ವಿಚಾರಗಳು ಬಸ್ಸುಗಳಲ್ಲಿ ಗಲಾಟೆ ಆಗುತ್ತೆ, ಆದರೆ ಇದು ಭಾಷೆಗೆ ಸಂಬಂಧಪಟ್ಟಿದ್ದು. ಕನ್ನಡ ಮಾತಾಡೋದಕ್ಕೆ ಅವ್ರು ಬರೋದಿಲ್ಲ, ಇವರಿಗೆ ಮರಾಠಿ ಗೊತ್ತಿಲ್ಲ. ಆದ್ದರಿಂದ ಆ ಬಂದಂಥವರು ಕೂಡ, ಜೊತೇಲಿ ಸೇರಿಕೊಂಡಂಥವರು ಕೂಡ ಭಾಷೆ ವಿಚಾರದಲ್ಲಿ ಗಲಾಟೆ ಮಾಡಿದ್ದಾರೆ. ಅದರಿಂದ ಸಹಜವಾಗಿ ನಮ್ಮ
ಸರ್, ಅವರು ಅವ್ರು ಇರೋದು ಕರ್ನಾಟಕ ಸರ್, ಕನ್ನಡ ಕಲ್ತ್ಕೊಳ್ಬೇಕಲ್ಲ.
ರಕ್ಷಣಾ ವೇದಿಕೆಯವರು, ಬೇರೆ ಬೇರೆಯವರು ಕಲಿಬೇಕು.
ಹಾಂ.
ಈಗ ಮಾತೃಭಾಷೆ ಬೇಕಾದಷ್ಟು ಜನ ಮಾತೃಭಾಷೆ ಬೇರೆ ಬೇರೆ ಮಾತಾಡ್ತಾರೆ, ಮಾತಾಡಿಕೊಳ್ಳಿ. ಆದರೆ ನಮ್ಮ ಆಡಳಿತ ಭಾಷೆ ಯಾವುದು? ಕನ್ನಡ ತಾನೇ. ಕನ್ನಡ ಕಲೀಲೇಬೇಕು, ಅಗತ್ಯವಾಗಿ ಎಲ್ಲರೂ ಕೂಡ ಕಲೀಬೇಕು.
ಗಡಿ ವಿಚಾರದಲ್ಲಿ ಆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ ಅನ್ನೋ ಒಂದು ಆರೋಪನ ಕನ್ನಡ
ಗಡಿ ವಿಚಾರದಲ್ಲಿ ಯಾವ ನಿರ್ಲಕ್ಷ್ಯನೂ ಇಲ್ಲ. ನಮ್ಮ ಗಡಿ ನಮ್ಮದೇ, ಅವ್ರ ಗಡಿ ಅವ್ರದ್ದೇ ಅಷ್ಟೇ.
ಮರಾಠಿಗರ ಹಿತಾಸಕ್ತಿಯನ್ನ ಇಲ್ಲಿನ ರಾಜಕಾರಣಿಗಳು ಸರ್ಕಾರ ಆ, ಕೈಗೊಳ್ತದೆ.
ಯಾರೂ ಮಾತಾಡ್ತಾ ಇಲ್ಲ.
ಯಾರು ಕೂಡ ಒಬ್ರು ಮಾ ತುಟ್ಟಿ ಪಿಟ್ಟಿ ಕಾಣ್ತಾ ಇಲ್ಲ.
ನಾನು ಮಾತಾಡ್ತಾ ಇದ್ದೀನಲ್ಲ,
ನೀವು ಮಾತಾಡ್ತಿರ, ಇಲ್ಲವ್ರು ಯಾರು ಮಾತಾಡ್ತಿಲ್ಲ.
ಬಂದಾಗ ಮಾತಾಡ್ತೀವಿ ಸರ್, ಇಲ್ಲಿದ್ದವ್ರು ಮಾತಾಡ್ತಾ ಇಲ್ಲ.
ನೀವು ಅವ್ರನ್ನ ಕೇಳಿಲ್ಲ, ಅವ್ರು ಮಾತಾಡಿಲ್ಲ ಅಷ್ಟೇ.
ಹೇಳಿದ್ರೆ ಮಾತಾಡಲ್ಲ ಸರ್.
ಸರ್, ಈಗ ಮಹಾರಾಷ್ಟ್ರದ ಬಸ್ ಏನು ಇವತ್ತು ಸಂಚಾರ ಆರಂಭ ಆಗಿದೆ
ನಮ್ಮ ನಮ್ಮ ಪ್ರಸಾದ್ ಅವರು ಸೆಕ್ರೆಟ್ರಿ, ನಮ್ಮ ಇಲಾಖೆಯವರು, ಅವ್ರ ಹತ್ರ ಮಾತಾಡೋಕೆ ಹೇಳಿದ್ದೀನಿ. ಆಮೇಲೆ ಮೊನ್ನೆ ಮಹಾರಾಷ್ಟ್ರ ಮಂತ್ರಿಗಳು ಕೂಡ ಬಂದಿದ್ದರು ಬೆಂಗಳೂರಿಗೆ. ಅವ್ರ ಹತ್ರ ಇವು ನಿನ್ನೆನೇ ಹೇಳ್ಬಿಟ್ಟು ಬಂದೆ, ಮಾತಾಡಿ ಅವ್ರ ಹತ್ರ ಅಂತ.
ಶುರು ಆಗುತ್ತೆ ಸರ್, ಇನ್ನೊಂದು ಎರಡು ದಿನ ಇನ್ನೂ ಶುರು ಆಗುತ್ತೆ ಸರ್. ಯಾವಾಗ ಸರ್?
ನೋಡೋಣ, ಇವತ್ತು ಮಾತಾಡ್ತೀನಿ.
ಸರ್ ಸರ್ ನಿನ್ನೆ ಸಿ ಟಿ ರವಿ ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟರಿಗೆ, ಕೊಲೆಗಡಕರಿಗೆ, ದುರಾಚಾರಿಗಳಿಗೆ ರಕ್ಷಣೆ ಇದೆ ಅಂತ ಹೇಳ್ತಾರೆ.
ಅವರೆಲ್ಲ ಅವ್ರ ಪಾರ್ಟಿಲೇ ಇದ್ದಾರಲ್ಲ.
ಯಾರು ಸರ್?
ಈಗ ಭ್ರಷ್ಟರು, ಕೊಲೆಗಡುಕರು, ಇನ್ನೊಬ್ಬರು ಇನ್ನೊಬ್ಬರು ಎಲ್ಲ ಬಿ ಜೆ ಪಿನಲ್ಲೇ ಇದ್ದಾರೆ. ನಮ್ಮ ಪಕ್ಷದಲ್ಲಿ ಯಾರು ಎಲ್ಲ ಸಚ್ಚಾರಿತ್ರ ಇರ್ತಕ್ಕಂಥವ್ರು. ಸಪೋರ್ಟ್ ಮಾಡೋದೇ ಬಿ ಜೆ ಪಿಯವರು ಅಂಥವ್ರಿಗೆಲ್ಲ. ನಾವು ಯಾರಿಗೂ ಮಾಡೋಕ್ಕೋಗಲ್ಲ.
ಗೃಹ ಜ್ಯೋತಿ ಆ, ಯೋಜನೆಗೆ ಸರ್ಕಾರ ಹಣ ತುಂಬ್ತಾ ಇಲ್ಲ ಅನ್ನೋ ಒಂದು ಪ್ರಸ್ತಾವ ಪ್ರಸ್ತಾವನೆ ಸಲ್ಲಿಸಿದಾರೆ ಸರ್.
ಬಿಡುಗಡೆ ಆಯ್ತಲ್ಲಪ್ಪ, ಬಿಡುಗಡೆ ಆಯಿತು, ಮಾಡ್ತಾರೆ,
ಬಿಡುಗಡೆ ಆಗಿದೆ ಸರ್? ಯಾವಾಗಿದೆ?
ಆಗಿರ್ಬೇಕು ನೋಡಿ,
ಇಲ್ಲ ಸರ್, ಆಗಿಲ್ಲ.
ಸರ್? ಈ ಬಜೆಟ್ ಮುಗಿದ ಮೇಲೆ ಸಚಿವ
ಆಗಿರ್ಬೇಕು. ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದರು ಬಿಡುಗಡೆ ಮಾಡ್ತೀವಿ ಅಂತ.
ಹಾಂ.
ಹಿರಿಯ ಏಳು ಜನ ಹಿರಿಯ ಸಚಿವರಿಗೆ ಕೈ ಬಿಡ್ತಾರೆ ಅಂತ
ಅದೇನೋ ಗೊತ್ತಿಲ್ಲಪ್ಪ, ನಿಮ್ಮ ನಿಮಗೆ ಗೊತ್ತಿರುತ್ತೆ, ನೀವು ಗೊತ್ತಿದ್ದರೆ ಹೇಳಿ.
ಪರಮೇಶ್ವರ್ ಅವರು ರಾಜೀನಾಮೆ ಮಾತಾಡ್ತಾರೆ ಸರ್.
ಗೊತ್ತಿಲ್ಲ ಏನೋ.